ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಹಿತಿ ವಂದಗದ್ದೆ ಚಂದ್ರಮೌಳಿಯವರ ಸಮರ್ಪಣಾ ಕಾವ್ಯ ಲೋಕಾರ್ಪಣೆ. ಕೇವಲ ಪ್ರಾಸ ಪದಗಳ ಜೋಡಣೆಯೇ ಕಾವ್ಯವಲ್ಲ, ಚಂದ್ರಮೌಳಿಯವರ ಅಭಿಮತ. ಯೋಗ ಸ್ಪರ್ಧೆಗೆ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ 5 ಮಕ್ಕಳಿಗೆ ಉಪವಿಭಾಗಾಧಿಕಾರಿಗಳಿಂದ ಅಭಿನಂದನೆ. ಆರ್. ಯತೀಶ್ ಶುಭ ಹಾರೈಕೆ, ಸಾಧನೆ ಇರಲಿ ಸತತ. ಪ್ರಾಸ ಪದಗಳ ಜೋಡಣೆಯೇ ಕಾವ್ಯವಲ್ಲ, ಭಾವನೆ ಇಲ್ಲದ ಕೇವಲ ಮಾತ್ರೆ ಛಂದಸ್ಸು ಪ್ರಾಸಕ್ಕಾಗಿ ಕಾವ್ಯವಾಗಬಾರದು ಎಂದು ಸಮರ್ಪಣಾ ಕಾವ್ಯದ ರಚನೆಕಾರ ಸಾಹಿತಿ ವಂದಗದ್ದೆ ಚಂದ್ರಮೌಳಿ ಅಭಿಪ್ರಾಯಪಟ್ಟರು. ಇಲ್ಲಿನ ಶಂಕರಮಠದ ಆವರಣದಲ್ಲಿ ಮಲೆನಾಡು ಗಮಕ ಕಲಾ ಸಂಘ ಏರ್ಪಡಿಸಿದ್ದ ಸಮರ್ಪಣಾ ಕಾವ್ಯ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕೃತಿಕಾರರಾಗಿ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪ್ರಾಸ ಮಾತ್ರದಿಂದ ಚೆನ್ನಾಗಿದೆ ಎನ್ನುವ ಕಾವ್ಯ ಅಂತರಂಗದೊಳಗೆ ಇಳಿಯುವುದಿಲ್ಲ. ರಸಾನುಭೂತಿ ಕೊಡದ, ಭಾವ ಮೂಡಿಸದ ಕಾವ್ಯ ಕೇವಲ ಓದುವಷ್ಟು ಹೊತ್ತು ಮಾತ್ರ ಇರಲಿದೆ. ಹಾಗಾಗಿ ಬರೆಯುವಾಗಲೂ ಅಂತರಂಗದ ಭಾವಕ್ಕೆ ತೆರೆದುಕೊಳ್ಳಬೇಕು ಹಾಗೂ ಬರೆಯುವ ನಮಗೆ ಅದರ ಸಂತೋಷ ಸಿಗಬೇಕು ಎಂದ ಅವರು, ಕೆಲ ಕೃತಿಗಳು ನಾವು ಬರೆದಿದ್ದು ಎಂದುಕೊಳ್ಳುವುದಕ್ಕಿಂತ ಯಾವುದೋ ಶಕ್ತಿ ಬರೆಸಿದೆ ಎನ್ನುವುದನ್ನು ತಿಳಿದಾಗ ನಿಜವಾಗಿಯೂ ನಮ್ಮದಲ್ಲದ ಆದರೆ ನಮ್ಮನ್ನು ರೂಪಿಸುವ ಮತ್ತೊಂದು ವಿಷಯ ಇದೆ ಎನ್ನುವುದು ಅರ್ಥವಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಮರ್ಪಣಾ ಕಾವ್ಯ ಬಿಡುಗಡೆಗೊಳಿಸಿದ ಮಲೆನಾಡು ಗಮಕ ಕಲಾ ಸಂಘದ ಅಧ್ಯಕ್ಷ ಕೆಆರ್ ಕೃಷ್ಣಯ್ಯ ಮಾತನಾಡಿ, ಕೇವಲ ಒಂದು ವಿಷಯದಲ್ಲಿ ಸ್ನಾತಕೋತ್ತರ ಪಡೆದ ನಮಗೆ ಒಂದು ರೀತಿಯ ಹಮ್ಮು ಬರಲಿದೆ. ಆದರೆ 5 ಸ್ನಾತಕೋತ್ತರ ಪದವಿ ಪಡೆದಿದ್ದರೂ ಸಾಮಾನ್ಯರಂತೆ ಬಾಳಿದ ಚಂದ್ರಮೌಳಿ ನಿಜರ್ಥದ ಕವಿಗಳು ಎಂದು ಹೇಳಿದರು. ಹಿರಿಯ ಸಾಹಿತಿ ವಿ ಗಣೇಶ್ ಕೃತಿ ಪರಿಚಯಿಸಿ, ಈ ಜಗತ್ತಿನಲ್ಲಿ ಎಲ್ಲಿಯವರೆಗೆ ನೋಡುವ ಕಣ್ಣು ಇರಲಿದೆಯೋ, ಆಲಿಸುವ ಕಿವಿ ಇರಲಿದೆಯೋ ಅಲ್ಲಿಯವರೆಗೂ ಕವಿ ಬರಹಗಾರ ಶಾಶ್ವತವಾಗಿ ಇರಲಿದ್ದಾರೆ. ಹಾಗಾಗಿಯೇ ಬರಹ ಹಾಗೆಯೇ ಉಳಿದು ಹೋಗಬಾರದು, ಅದು ಪ್ರಕಟಗೊಳ್ಳಬೇಕು ಎಂದು ಹೇಳಿದರು. ಬಿಟಿ ಅರುಣ್, ಅಮೃತ್ ಜೋಗ್, ರೇಖಾ ಪ್ರಸಾದ್, ಮಂಜಪ್ಪ ಮತ್ತಿತರರು ಹಾಜರಿದ್ದರು. ಈ ವೇಳೆ ಕೃತಿಕಾರ ಚಂದ್ರಮೌಳಿಯವರನ್ನು ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ಚಂದ್ರಮೌಳಿಯವರ ಸಮರ್ಪಣಾ ಕಾವ್ಯದ ಗಮಕ ಕಾರ್ಯಕ್ರಮ ನಡೆಯಿತು. ಅಶೋಕ್ ಹೆಗ್ಗೋಡು ವಾಚಿಸಿ ಸದಾನಂದ್ ಶರ್ಮಾ ವ್ಯಾಖ್ಯಾನಿಸಿದರು.
ಕಾವ್ಯಗಳು ಹದಗೆಟ್ಟು ಹೋಗಿಬಿಡ್ತವೆ. ಪದಗಳ ಜೋಡಣೆ ಕಾವ್ಯ ಅಲ್ಲ. ಮಾತ್ರೆ, ಛಂದಸ್ಸು, ಲಯಬದ್ಧತೆ, ಗೇಯತೆ ಇವುಗಳನ್ನು ಇಟ್ಟುಕೊಂಡು ನೀವು ಕವನ ರಚಿಸಕ್ಕೆ ಹೋದರೆ ಏನಾಗುತ್ತೆ ಅಂದರೆ ನಿಮ್ಮ ಭಾವನೆಗಳೇ ಸತ್ತು ಹೋಗಿಬಿಡ್ತವೆ. ಭಾವ ಸತ್ತೋಗ್ಬಿಡುತ್ತೆ, ಪದನೇ ಪ್ರಾಧಾನ್ಯತೆಯನ್ನು ಪಡೆಯುತ್ತದೆ. ಹಾಗಾಗಿ ಕವನಗಳನ್ನು ಬರಿಬೇಕಾದ್ರೆ ಆ ಪ್ರಾಸ ಆಗಿದೆ, ಓ ಚೆನ್ನಾಗಿದೆ ಚೆನ್ನಾಗಿದೆ, ಆ ಭಾವ ಸತ್ತು ಹೋಗೇ ಬಿಡ್ತದ ಮೇಲೆ ಆ ಕಾವ್ಯಕ್ಕೆ ಬೆಲೆ ಏನು ಅಂತ, ಆ ರಸವೇ ಇಲ್ಲ, ರಸಾನುಭೂತಿನೇ ಹೊರಟೋಗುತ್ತೆ. ಆದ್ದರಿಂದ ಮಾತ್ರೆ, ಗಣ, ಛಂದಸ್ಸು ಯಾವುದಕ್ಕೂ ಲೆಕ್ಕ ಹಾಕದೆ ನೀವು ಒಳಗಡೆ ಇರೋದನ್ನು, ನಿಮ್ಮ ಮನಸ್ಸಿನಲ್ಲಿ ಏನು ಬಂತು ಅದನ್ನು ನೇರವಾಗಿ ಜನರಿಗೆ ಬಿತ್ತರ ಮಾಡಿ, ಸಾಮಾನ್ಯ ಜನರಿಗೆ ಅರ್ಥವಾದರೆ ಸಾಕು, ಅದೇ ಕಾವ್ಯ. ಕ್ರಿಯೇಟಿವ್.
ಒಂದೇ ಬರೆದೆ ಬರದೆ ಅಂತ ಹೇಳ್ತಾ ಇಲ್ಲ ನಾನು. ಯಾಕಂದರೆ ಯಾವುದೋ ಒಂದು ಅಪ್ರಜ್ಞಾವಸ್ಥ ಸ್ಥಿತಿಯಲ್ಲಿದ್ದಾಗ, ಮೂರ್ಛಿತ ಸ್ಥಿತಿಯಲ್ಲಿದ್ದಾಗ ಬರೆದಿದ್ದೆ, ವಾಸ್ತವ ಇದು. ಯಾಕಂದರೆ ರಾತ್ರಿ ಬೆಳಗಿನ ಜಾಮ ಎಲ್ಲ ಕೂತ್ಕೊಂಡು ಬರ್ತೀನಿ, ಉಳಿದಿದ್ದೆಲ್ಲ ನಾನು ಬರೆದಿದ್ದು, ಕಗ್ಗಗಳನ್ನು ಬರೆದಿದ್ದೀನಿ, ಲೇಖನಗಳನ್ನು ಬರೆದಿದ್ದು ಎಲ್ಲ ಹೌದು. ಬಹುಶಃ ಇದು ಬರಿಬೇಕಾದ್ರೆ ನಾನು ನಾನೇ ಆಗಿರಲಿಲ್ಲ, ನಾನು ಅಳೆದು ಹೋಗಿದ್ದೆ, ನನ್ನ ಉಳಿವು ಇರಲಿಲ್ಲ. ನನ್ನ ಅಳಿವಿನಲ್ಲಿ ಪರಮಾತ್ಮ ಉಳಿದು ಇದನ್ನು ಬರೆಸಿದಾನೇನೋ ಅನಿಸ್ತು. ಯಾಕಂದರೆ ಕಣ್ಣಿನಿಂದ ನೀರು ಇಳೀತಾ ಇತ್ತು, ಗಂಟ್ಲು ಕಟ್ತಾ ಇತ್ತು, ಗಂಟ್ಲು ಕಟ್ಟಿ ಬರ್ತಾ ಇತ್ತು, ಕಣ್ಣಿನಿಂದ ನೀರು ಇಳೀತಿತ್ತು, ಮೈ ರೋಮಾಂಚನವಾಗ್ತಿತ್ತು.
ಮೈಕ್ ಹತ್ರ ಇಟ್ಕೊಳ್ಳಿ.
ಬೆಳಗಿನ ಜಾಮ ಎಲ್ಲ ಎದ್ದುಕೊಂಡು ಬರೆದಿದ್ದೀನಿ ಕೆಲವು ಪದ್ಯಗಳನ್ನು. ಈ ಪುಸ್ತಕ ಮಾತ್ರ, ಉಳಿದಿದ್ದಲ್ಲ ಅಲ್ಲ. ಕೆಲವೆಲ್ಲ ಲೌಕಿಕ ಈ ಕಗ್ಗಗಳು ಬರ್ತಿದ್ದೀನಿ, 3 ಪುಸ್ತಕಗಳು ಕಗ್ಗಗಳು ಬರೆದಿದ್ದೀನಿ. ಇವೆಲ್ಲ ನಾನು ಬರೆದಿರಬಹುದೇನೋ ಅಂತ ನನ್ನ ಬುದ್ಧಿ ಮತ್ತೆ ಇನ್ನೇನಾದ್ರು.
ಚಂದ್ರಮೌಳಿಯವರು ಅದನ್ನು ಹೇಳಿದರು, 5 MA ಹೇಳಿದ್ರು, 4 MA B.Ed ಎಲ್ಲ ಮಾಡಿರ್ತಕ್ಕಂಥವ್ರು. 1 MA ಮಾಡಿದಂಥ ನಮಗೆ ಬಹಳ ಕೋಲು ಬಂದಿರ್ತವೆ. ಹಾಗಿರುವಾಗ 4 MA 1 B.Ed ಮಾಡಿರ್ತಕ್ಕಂಥವ್ರು ಎಷ್ಟು ಕೋಲು ಬಂದಿರ್ಬೋದು. ಆದರೆ ಆ ಕೋಲು ಕಾಣಲಿಲ್ಲ ನಮಗೆ. ನಾನು ಕಂಡ ಹಾಗೆ ಚಂದ್ರಮೌಳಿಯವರು ಬಹುಶಃ ನಮ್ಮೆಲ್ಲರಿಗಿಂತ ಬಹಳ ಭಿನ್ನವಾದಂತಹ ವ್ಯಕ್ತಿ. ನಾವಿರ್ತಕ್ಕಂತಹ ರೀತಿಗೂ ಅವರಿರ್ತಕ್ಕಂಥ ರೀತಿಗೂ ತುಂಬ ವ್ಯತ್ಯಾಸ ಇದೆ. ಅವರ ಈ ಸಾಹಿತ್ಯವನ್ನು ಈ ಸಂಕಲನ 4 ಪುಸ್ತಕ ಏನು ಬಂದಿದೆ ಅದು ನೋಡಿದರೆ ಗೊತ್ತಾಗ್ತದೆ ನಮ್ಮ ಹಾಗೆ ಅವರು ಯೋಚನೆ ಮಾಡೋರಲ್ಲ. ನಮ್ಮದೇನಿದ್ರು ಆಸ್ತಿ ಮತ್ತೊಂದು ಸಂಸಾರ ಮಕ್ಕಳು ಮತ್ತೊಂದು ಅದು ಬೇಕು ಇದು ಬೇಕು ಹೇಳ್ತಕ್ಕಂಥ ಈ ಲೌಕಿಕವಾದಂತಹ ರೀತಿಯಲ್ಲೇ ನಾವು ಯೋಚನೆ ಮಾಡ್ತಾ ಹೋಗ್ತಿರ್ತೇವೆ. ಆದರೆ ಅವರು ಅಲೌಕಿಕವಾದಂತಹ ರೀತಿಯಲ್ಲಿ ಯೋಚನೆ ಮಾಡ್ತಾ ಹೋಗ್ತಿರ್ತಾರೆ.
ಬರವಣಿಗೆ ಎಲ್ಲಿವರೆಗೆ ಮನುಷ್ಯ ಬದುಕಿರ್ತಾನೋ, as long as eyes can see, ಕಣ್ಣು ನೋಡಬಲ್ಲದು, or ears can hear, ಕಿವಿ ಕೇಳುವ ಸಾಮರ್ಥ್ಯ ಇದೆಯೋ, ಸೋ ಲಾಂಗ್ ಲಿವ್ಸ್ this, ಅಲ್ಲಿವರೆಗೂ ನಿನ್ನ ಬರಹ ಬದುಕಿರ್ತದೆ. And this gives life to thee. ಈ ಬರಹ ಎಲ್ಲಿವರೆಗೆ ಬದುಕುತ್ತೋ ಅಲ್ಲಿವರೆಗೆ ನಿನಗೆ ಸಾವಿಲ್ಲ. ಎಲ್ಲಿ ಕುಮಾರವ್ಯಾಸ, ವ್ಯಾಸ, ವಾಲ್ಮೀಕಿ, ಕುವೆಂಪು, ಅಡಿಗ ಅವ್ರು ಯಾರಿಗಾದ್ರು ಸಾವಿದೆಯಾ? ಅವ್ರು ಇವತ್ತಿಗೂ ಬದುಕಿದ್ದಾರೆ, ದಿನಾ ಅವರನ್ನು ಸ್ತುತಿ ಮಾಡ್ಬೋದು. ಸೊ ಸಾಹಿತ್ಯದಲ್ಲಿ ನೀನು ಏನು ಬರೀತೀಯೋ ಅದು ನಿನ್ನಲ್ಲಿ ಶಾಶ್ವತವಾಗಿ ಉಳಿತದೆ. ಅಷ್ಟೇ ಏಕೆ, ಎಲ್ಲದಕ್ಕಿಂತಲೂ ನನಗೆ ತುಂಬ ಸಂತೋಷವಾಗ್ತಿರೋದು ಯಾವಾಗ ಸೀರಿಯಸ್ ಆಗಿ ಚಂದ್ರಮೌಳಿ ಅವರು ಬರೀಲಿಕ್ಕೆ ಪ್ರಾರಂಭ ಮಾಡಿದರು, ಬರವಣಿಗೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡ್ರು. ಬಾಕಿ ಅವರು ಎಲ್ಲದರಲ್ಲೂ ಸಮರ್ಥರು, ಒಳ್ಳೆ ಆಸ್ತಿ ಮನೆ ಮಾಡಿದ್ದಾರೆ, ಮನೆ ಮಾಡಿದ್ದಾರೆ, ಆಸ್ತಿ ಮಾಡಿದ್ದಾರೆ, ಎಲ್ಲದರಲ್ಲೂ ಪರ್ಫೆಕ್ಟ್. ಆದರೆ ಶಾಶ್ವತವಾಗಿ ಉಳಿಯೋದು ಇದು ಮಾತ್ರ. ಈ.
ರಾಷ್ಟ್ರಮಟ್ಟದ ಯೋಗ ಒಲಿಂಪಿಯಾಡ್ ಸ್ಪರ್ಧೆಗೆ ಆಯ್ಕೆಯಾದ ಸಾಗರದ ಪ್ರಜ್ವಲ್, ಕೌಶಿಕ್, ಪರಿಚಿತ, ಅಂಕಿತಾ ಮತ್ತು ಗೌತಮ್ ನಮ್ಮ ತಾಲೂಕಿಗೆ ಮತ್ತು ಜಿಲ್ಲೆಗೆ ಹೆಸರು ತಂದಿದ್ದಾರೆ ಎಂದು ಉಪವಿಭಾಗಾಧಿಕಾರಿ ಆರ್. ಯತೀಶ್ ಹೇಳಿದರು. ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ರಾಜ್ಯ ಪ್ರತಿನಿಧಿಸುತ್ತಿರುವ ಅವರನ್ನು ಉಪವಿಭಾಗಾಧಿಕಾರಿ ಸಭಾಂಗಣದಲ್ಲಿ ಅಭಿನಂದಿಸಿ ನಂತರ ಅವರು ಶುಭ ಹಾರೈಸಿದರು. 14 ಮತ್ತು 16 ವರ್ಷದ ಒಳಗಿನ ಈ ಮಕ್ಕಳ ಸಾಧನೆ ಬೇರೆಯವರಿಗೆ ಸ್ಫೂರ್ತಿ. ಇದರ ಹಿಂದೆ ಯೋಗ ಗುರು ವನಶ್ರೀ ಮಂಜಪ್ಪ ಮತ್ತು ಯೋಗ ಸಾಧಕಿ ಸಂಧ್ಯಾ ಕಾನಗೋಡು ಅವರ ಪರಿಶ್ರಮವೂ ಇದೆ ಎಂದು ಹೇಳಿದರು. ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ಯೋಗ ಗುರು ವನಶ್ರೀ ಮಂಜಪ್ಪ, ಸಂಧ್ಯಾ ಕಾನಗೋಡು ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನಮ್ಮ ಸಾಗರ ತಾಲೂಕಿಗೆ, ಶಿವಮೊಗ್ಗ ಜಿಲ್ಲೆಗೆ ಭಾಳ ಹೆಮ್ಮೆ ಆಗ್ತಕ್ಕಂಥ ವಿಷಯ. ರಾಷ್ಟ್ರಮಟ್ಟದ ಯೋಗ ಒಲಿಂಪಿಯಾಡ್ ಸ್ಪರ್ಧೆಗೆ ನಮ್ಮ ಸಾಗರದ ಐದು ಮಕ್ಕಳು ನಮ್ಮ ರಾಜ್ಯವನ್ನು ಪ್ರತಿನಿಧಿಸಲಿಕ್ಕೆ ಇಲ್ಲಿಂದ ತೆರಳ್ತಾ ಇದ್ದಾರೆ. ಅವರಿಗೆ ಅದು ಈ ವಾರ ಭಾಳ ವಿಶೇಷ ವಾರ, ವಿಶ್ವ ಯೋಗ ದಿನಾಚರಣೆ ಕೂಡ ಇರ್ತಕ್ಕಂಥ ವಾರ. ಸಾಗರ ನಮ್ಮ ತಾಲೂಕಾಡಳಿತದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ಅವರಿಗೆ ಶುಭವಾಗಲಿ ಅಂತ ಹೇಳಿ ನಾವು ಇಲ್ಲಿಂದ ಒಂದು ಸಣ್ಣ ಸನ್ಮಾನವನ್ನು ಮಾಡಿ ಅವರಿಗೆ ನಾವು ಬೆನ್ತಟ್ಟಿ, ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ, ನೀವು ಭಾಳ ಯಶಸ್ವಿಯಾಗಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಬರಬೇಕು, ಯೋಗವನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತಕ್ಕಂಥ ಒಂದು ರಿಕ್ವೆಸ್ಟನ್ನ ಮಾಡಿ ಅವರಿಗೆ ಒಂದು ವಿಶಸನ್ನು ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೇವೆ. ತಾಲೂಕಾಡಳಿತದಿಂದ ಎಲ್ಲರ ಪರವಾಗಿ ಅವರಿಗೆ ನಾವು ಗುಡ್ ವಿಶಸನ್ನು ತಿಳಿಸ್ತೀವಿ.
ನಮಸ್ಕಾರ.